Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ನಮ್ಮ ಪಕ್ಕದ ದೇಶ ಪಾಕಿಸ್ತಾನದ ಮೇಲೆ ಮತ್ತೆ ದಾಳಿಯಾಗಿದೆ. ಆದರೆ ಈ ದಾಳಿಯನ್ನ ಮಾಡಿದ್ದು ಭಾರತನ. ಭಾರತ ಇದಕ್ಕೆ ಏನ್ ಹೇಳ್ತು? ಜೊತೆಗೆ ಆಸಿಮ್ ಮುನೀರ್ ಮತ್ತೆ ಭಾರತದ ವಿರುದ್ಧ ವಿಷ ಕಾರ್ತಾ ಇರೋದು ಯಾಕೆ? ಇನ್ನು ಭಾರತ Operation Sindoora ಸಮಯದಲ್ಲಿ ಮಾಡಿದಂತಹ ಒಂದು ಕೆಲಸ ವ್ಯರ್ಥವಾಗಿ ಹೋಯ್ತಾ ಯಾಕೆ? ಪಾಕಿಸ್ತಾನದಲ್ಲಿ ಏನಾಗ್ತಾ ಇದೆ ನೋಡೋಣ ಬನ್ನಿ. ಸ್ನೇಹಿತರೆ, ಪಾಕಿಸ್ತಾನದ ಖೈಬರ್ ಪಖ್ತೂಂಖ್ವಾ ಪ್ರಾಂತ್ಯದ ವಜೀರಿಸ್ತಾನ್ ಜಿಲ್ಲೆಯಲ್ಲಿ ಆತ್ಮಾಹುತಿ ಬಾಂಬ್ ದಾಳಿ ನಡೆದಿದೆ. ಈ ದಾಳಿಯಲ್ಲಿ ಭಾರತ ಕೈವಾಡ ಇದೆ, ಭಾರತವೇ ಎದುರು ನಿಂತ್ಕೊಂಡು ಇದನ್ನ ಮಾಡಿಸಿದೆ ಅಂತ ಹೇಳಿ Pakistan ಆರೋಪಿಸಿದೆ. ವಜೀರಿಸ್ತಾನ್ ಜಿಲ್ಲೆಯಲ್ಲಿ ನಡೆದಂತಹ ಆತ್ಮಾಹುತಿ ಬಾಂಬ್ ದಾಳಿಯಲ್ಲಿ ಹದಿಮೂರು ಪಾಕಿಸ್ತಾನದ ಸೈನಿಕರು ಸಾವನ್ನಪ್ಪಿದ್ದಾರೆ. ಅಲ್ಲದೆ ಸ್ಥಳೀಯ ಅಧಿಕಾರಿಗಳು ಸೇರಿ ಇಪ್ಪತ್ತ ಒಂಬತ್ತು ಜನರು ಗಾಯಗೊಂಡಿದ್ದಾರೆ. ಇನ್ನು ಉಸುದ್ ಅಲ್ ಹರ್ಬ್ ಸಂಘಟನೆ ಈ ದಾಳಿಯ ಹೊಣೆಯನ್ನ ಹೊತ್ಕೊಂಡಿದೆ. ಆದ್ರೆ ಈ ಆತ್ಮಾಹುತಿ ಬಾಂಬ್ ದಾಳಿಯ ಹಿಂದೆ ಭಾರತದ ಕೈವಾಡ ಇದೆ ಅಂತ ಹೇಳಿ Pakistan ಸೇನೆ ಆರೋಪಿಸಿದೆ. ಇದಕ್ಕೆ ಭಾರತೀಯ ವಿದೇಶಾಂಗ ಸಚಿವಾಲಯ ಸರಿಯಾದ ತಿರುಗೇಟನ್ನ ಕೊಟ್ಟಿದೆ. ಏನ್ ಹೇಳಿದೆ ನಮ್ಮ ಭಾರತದ ವಿದೇಶಾಂಗ ಸಚಿವಾಲಯ ಅಂತ ಅಂದ್ರೆ, ವಜೀರಿಸ್ತಾನದಲ್ಲಿ ನಡೆದಂತಹ ದಾಳಿಗೆ ಭಾರತವೇ ಕಾರಣ, ಭಾರತವೇ ಇದನ್ನ ಮಾಡಿಸಿದೆ ಅಂತ ಹೇಳಿ Pakistan ಸೇನೆ ಹೇಳ್ತಾ ಇದೆ. ಅಧಿಕೃತ ಹೇಳಿಕೆಯನ್ನ ಕೊಟ್ಬಿಟ್ಟಿದೆ. ಆದ್ರೆ ಪಾಕಿಸ್ತಾನದ ಸೇನೆಯ ಈ ಹೇಳಿಕೆಯನ್ನ ನಾವು ಖಂಡಿಸ್ತೀವಿ, ಇದು ಖಂಡನೀಯ, ನಾವು ಈ ಹೇಳಿಕೆಯನ್ನ ಸಂಪೂರ್ಣವಾಗಿ ತಿರಸ್ಕರಿಸ್ತೀವಿ ಅಂತ ಹೇಳಿ ಭಾರತ ಹೇಳಿದೆ. ಘಟನೆಯ ಹಿನ್ನೆಲೆ ಏನು ಅಂತ ಅಂದ್ರೆ, ಆತ್ಮಾಹುತಿ ಬಾಂಬ್ ಇದ್ದಂತಹ ವಾಹನ ಮಿಲಿಟರಿ ಬೆಂಗಾವಲು ಪಡೆಯ ವಾಹನಕ್ಕೆ ಡಿಕ್ಕಿ ಹೊಡೆದಿದೆ. ಇದರ ಪರಿಣಾಮ ಬಾಂಬ್ ಸ್ಫೋಟಗೊಂಡು ಹದಿಮೂರು ಪಾಕ್ ಸೈನಿಕರು ಸಾವನ್ನಪ್ಪಿದ್ದಾರೆ. ಜೊತೆಗೆ ಎರಡು ಮನೆಯ ಚಾವಣಿ ಕುಸಿದು ಹೋಗ್ಬಿಟ್ಟಿದೆ. ಆರು ಮಕ್ಕಳು, ಹತ್ತು ಜನ ಸೇನಾ ಸಿಬ್ಬಂದಿ ಸೇರಿದಂತೆ ಒಟ್ಟು ಇಪ್ಪತ್ತ ಒಂಬತ್ತು ಜನರು ಗಾಯಗೊಂಡಿದ್ದಾರೆ ಅಂತ ಹೇಳಿ ಅಧಿಕಾರಿಗಳು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ದಾಳಿಯನ್ನ ಮಾಡಿದವರು ಯಾರು? ಪಾಕಿಸ್ತಾನದ ಆತ್ಮಹತ್ಯಾ ಬಾಂಬ್ ದಾಳಿಯ ಹೊಣೆಯನ್ನ ತಾಲಿಬಾನಿಗಳು ಹೊತ್ತಿದ್ದಾರೆ. ಹೌದು, ಪಾಕಿಸ್ತಾನದ ಖೈಬರ್ ಪಖ್ತೂಂಖ್ವಾದಲ್ಲಿ ಮೊನ್ನೆ ಶನಿವಾರ ನಡೆದಿದ್ದಂತಹ ಆತ್ಮಹತ್ಯಾ ಬಾಂಬ್ ದಾಳಿಯ ಹೊಣೆಯನ್ನ Pakistan Thaliban ಟಿಪಿಪಿ ವಹಿಸಿಕೊಂಡಿದೆ. Pakistan ತಾಲಿಬಾನಿಗಳು ಇದರ ಒಂದು ಬಣ ಹಫೀಜ್ ಗುಲ್ ಬಹದೂರ್ ಸಶಸ್ತ್ರ ಗುಂಪು ದಾಳಿಯ ಹೊಣೆಯನ್ನ ವಹಿಸಿಕೊಂಡಿರೋದಾಗಿ ಮೂಲಗಳು ತಿಳಿಸ್ತಾ ಇದೆ. ಅಂದ್ರೆ ಭಾರತದ ಮೇಲೆ ಸುಖಾಸುಮ್ಮನೆ ಆರೋಪ ಮಾಡ್ತಾ ಇರುವಂತಹ ಪಾಕಿಸ್ತಾನಕ್ಕೆ ಬತ್ತಿ ಇಟ್ಟವರು ಅಥವಾ ಬಾಂಬ್ ದಾಳಿಯನ್ನ ಮಾಡಿದವರು, ಆತ್ಮಹತ್ಯೆ ಬಾಂಬ್ ದಾಳಿಯನ್ನ ಮಾಡಿದವರು ತಾಲಿಬಾನಿಗಳು ನಾವೇ ಅಂತ ಹೇಳಿ ಅವರು ಒಪ್ಕೊಂಡಿದ್ದಾರೆ. ಇದೀಗ ಭಾರತದ ವಿರುದ್ಧ ಆಸಿಮ್ ಮುನೀರ್ ವಿಷ ಕಾರ್ತಾ ಇರೋದು ಯಾಕೆ? ಆಸಿಮ್ ಮುನೀರ್ಗೆ ಮತ್ತೆ ಭಾರತದ ವಿರುದ್ಧ ಮಾತನಾಡಲಿಕ್ಕೆ ಯಾವ ಕಾರಣ ಸಿಕ್ತು, ಏನು ನೋಡೋಣ ಬನ್ನಿ. Field marshal general Asim Munir ಮತ್ತೊಮ್ಮೆ ಭಾರತದ ವಿರುದ್ಧ ಕೆಂಡಕಾರಿದ್ದಾನೆ.
ಆಸಿಮ್ ಮುನೀರ್ ಭಯೋತ್ಪಾದನೆಯನ್ನ ಹೋರಾಟ ಅಂತ ಹೇಳಿ ಕರೆದು ಹಾಗೆ ಅದನ್ನ ಬೆಂಬಲಿಸುವ ಬಗ್ಗೆ ಕೂಡ ಮಾತನಾಡಿದ್ದಾನೆ. ಭಯೋತ್ಪಾದನೆಗೆ ನಾವು ರಾಜಕೀಯ, ರಾಜತಾಂತ್ರಿಕ, ನೈತಿಕ ಬೆಂಬಲವನ್ನು ನೀಡೋದನ್ನ ಮುಂದುವರಿಸ್ತೀವಿ ಅಂತ ಹೇಳಿ ಈ ಮುನೀರ ಹೇಳ್ತಾ ಇದ್ದಾನೆ. ಕಾಶ್ಮೀರಿ ಜನರ ಹಕ್ಕುಗಳು ಹಾಗೆ ದೀರ್ಘಕಾಲದ ವಿವಾದದ ಪರಿಹಾರಕ್ಕಾಗಿ ನಾವು ಅಚಲವಾಗಿ ನಿಲ್ತೀವಿ, ದೃಢವಾಗಿ ನಾವು ಅದರ ಬಗ್ಗೆ ಹೋರಾಟವನ್ನು ಮಾಡ್ತೀವಿ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ನಿರ್ಣಯ ಮತ್ತು ಕಾಶ್ಮೀರದ ಜನರ ಒಂದು ಆಸೆ ಆಕಾಂಕ್ಷೆಗಳ ಪ್ರಕಾರ ಭಾರತ ಭಯೋತ್ಪಾದನೆ ಅಂತ ಕರೆಯೋದು ವಾಸ್ತವವಾಗಿ ಕಾನೂನುಬದ್ಧ ಹೋರಾಟವಾಗಿದೆ ಅಂತ ಹೇಳಿ ಪಾಕ್ ಸೇನಾ ಮುಖ್ಯಸ್ಥ Field Marshal AsimMunir ಹೇಳ್ತಾ ಇರುವಂಥದ್ದು. ಏನು ಕಾಶ್ಮೀರ ಸಮಸ್ಯೆಗೆ ನ್ಯಾಯಯುತ ಹಾಗೆ ಶಾಂತಿಯುತ ಪರಿಹಾರವಿಲ್ಲದೆ ಪ್ರಾದೇಶಿಕ ಶಾಂತಿ ಯಾವಾಗಲೂ ಕೂಡ ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ, ಹಾಗೆ ದಕ್ಷಿಣ ಏಷ್ಯಾ ಯಾವಾಗಲೂ ಕೂಡ ಅಪಾಯದಲ್ಲಿದೆ ಅನ್ನುವಂಥದ್ದನ್ನು ಜಗತ್ತು ಅರ್ಥ ಮಾಡ್ಕೊಳ್ಬೇಕು. ಜಮ್ಮು ಕಾಶ್ಮೀರದಲ್ಲಿ ಸ್ವನಿರ್ಣಯದ ಹಕ್ಕಿಗಾಗಿ ಹೋರಾಡ್ತಾ ಇರುವವರಿಗೆ ನಾನು ಗೌರವವನ್ನು ಸಲ್ಲಿಸ್ತೇನೆ, ಅವರ ಪರಿಶ್ರಮ ಯಾವತ್ತಿಗೂ ಕೂಡ ಕಡಿಮೆಯಾಗೋದಿಲ್ಲ ಅಂತ ಹೇಳಿ ಈತ ಹೇಳ್ತಾ ಇದ್ದಾನೆ. ಇನ್ನು ಕಾಶ್ಮೀರದ ಬಗ್ಗೆ ಭಾರತ ಯಾವತ್ತಿನಿಂದಲೂ ಕೂಡ ಸ್ಪಷ್ಟ ಉತ್ತರವನ್ನು ಕೊಟ್ಟಿದೆ, ಸ್ಪಷ್ಟ ನಿಲುವನ್ನು ಅದು ಹೊಂದಿದೆ. ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ, ಅದು ನಮ್ಮದೇ ಅಂತ ಹೇಳಿ ಭಾರತ ಪದೇ ಪದೇ ಹೇಳ್ತಾ ಇದೆ. ಇದರ ಸಾಂವಿಧಾನಿಕ ಸ್ಥಾನಮಾನವನ್ನು ಆಗಸ್ಟ್ ಐದು ಎರಡು ಸಾವಿರದ ಹತ್ತೊಂಬತ್ತರಂದು ಮತ್ತಷ್ಟು ನಾವು ಸ್ಪಷ್ಟಪಡಿಸಲಾಗಿದೆ. Pakistan ಕಾಶ್ಮೀರದಲ್ಲಿ ಕೋಮು ದ್ವೇಷ ಮತ್ತು ಭಯೋತ್ಪಾದನೆಯನ್ನ ಉತ್ತೇಜಿಸ್ತಾ ಇದೆ. ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಭಾರತ ಪಾಕಿಸ್ತಾನವನ್ನ ಭಯೋತ್ಪಾದನೆಯ ಕೇಂದ್ರ ಅಂತ ಹೇಳಿ ಹೇಳಿದೆ. ಇನ್ನು ವಿಶೇಷವಾಗಿ ಲಷ್ಕರ್ ಎ ತೈಬಾ, ಜೈಷ್ ಎ ಮೊಹಮ್ಮದ್ ಮತ್ತು ಟಿ ಆರ್ ಎಫ್ನಂತಹ ಸಂಘಟನೆಗಳಿಗೆ ಸಂಬಂಧಿಸಿದಂತೆ ಪಾಕಿಸ್ತಾನದ ಬೆಂಬಲ ವಾಸ್ತವವಾಗಿ ಭಯೋತ್ಪಾದಕರಿಗೆ ಮಿಲಿಟರಿ ತರಬೇತಿ, ಹಣಕಾಸು ಮತ್ತು ಲಾಜಿಸ್ಟಿಕ್ ಬೆಂಬಲವನ್ನು ಕೊಡ್ತದೆ ಅಂತ ಹೇಳಿ ಭಾರತ ತಿಳಿಸಿದೆ. ಇನ್ನು ಈ ಆಸಿಮ್ ಮುನೀರ ಬಹಳಷ್ಟು ಬಾರಿ ನೋಡಿದಾಗ ಭಯೋತ್ಪಾದನೆಯನ್ನ ಬಹಿರಂಗವಾಗಿ ಬೆಂಬಲಿಸ್ತಾ ಇರೋದು ಕಾಣಿಸುತ್ತೆ. ಹೌದು, ಪಾಕಿಸ್ತಾನದ ಆರ್ಥಿಕತೆ ಕುಸ್ತು ಹೋಗಿದೆ. ಇಂತಹ ಸಮಯದಲ್ಲಿ ಈ ಮುನೀರನ ಹೇಳಿಕೆ ತುಂಬಾ ಇಂಪಾರ್ಟೆನ್ಸ್ ಅನ್ನ ಪಡೆದುಕೊಳ್ಳುತ್ತೆ. ವಜರಿಸ್ತಾನ್, ಬಲೂಚಿಸ್ತಾನ್ ಮತ್ತು ಖೈಬರ್ ಪಖ್ತೂಂಖ್ವಾ ಪ್ರಾಂತ್ಯದಲ್ಲಿ ಭಯೋತ್ಪಾದಕ ದಾಳಿಗಳು ಹೆಚ್ಚಾಗ್ತಾ ಇದೆ. ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ Pakistan ಒಬ್ಬಂಟಿ ಆಗ್ತಾ ಇದೆ. ಇನ್ನು ಈ ಒಂದು ಟೈಮ್ನಲ್ಲಿ ಕಾಶ್ಮೀರ ಟ್ರಂಪ್ ಕಾರ್ಡನ್ನು ಬಳಸೋದು ಪಾಕಿಸ್ತಾನದ ಒಂದು ಹಳೆಯ ಒಂದು ಟೆಕ್ನಿಕ್ ಅಂತಾನೆ ಹೇಳಬಹುದು. ಆಂತರಿಕ ಸಮಸ್ಯೆಗಳಿಂದ ತನ್ನ ನಾಗರಿಕರ ಗಮನವನ್ನ ಬೇರೆಡೆಗೆ ಸೆಳಿಲಿಕ್ಕೆ ಇದನ್ನ Pakistan ಬಳಸುತ್ತೆ. ಇನ್ನು Operation Sindoora ಸಮಯದಲ್ಲಿ ಭಾರತದ ತೋರಿಸಿದಂತಹ ಪರಾಕ್ರಮಗಳಾಗಿರಬಹುದು, ಪಾಕಿಸ್ತಾನದಲ್ಲಿ ಭಾರತ ಮಾಡಿದಂತಹ ಕೆಲಸಗಳು ವ್ಯರ್ಥವಾಗಿ ಹೋಯ್ತಾ ಅನ್ನುವಂತಹ ಅನುಮಾನ ಇದೀಗ ಕಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಏಪ್ರಿಲ್ ಇಪ್ಪತ್ತೆರಡರಂದು ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಭಾರತ ಪಾಕಿಸ್ತಾನದ ವಿರುದ್ಧ Operation Sindoora ಕಾರ್ಯಾಚರಣೆಯನ್ನು ಆರಂಭಿಸಿತು. ಈ ಒಂದು ದಾಳಿಯಲ್ಲಿ ಪಾಕ್ ಆಕ್ರಮಿತ ಕಾಶ್ಮೀರ ಅಂದರೆ ಪಿ ಒ ಕೆ ಹಾಗೆ ಪಾಕಿಸ್ತಾನದೊಳಗಿನ ಉಗ್ರರ ಲಾಂಚ್ ಪ್ಯಾಡ್ಗಳ ಮೇಲೆ ಭೀಕರವಾದ ಕ್ಷಿಪಣಿ ದಾಳಿಯನ್ನು ಭಾರತ ನಡೆಸಿ ಆ ಲಾಂಚ್ ಪ್ಯಾಡ್ಗಳನ್ನು ಧ್ವಂಸಗೊಳಿಸ್ತು. ಈ ಒಂದು ಕಾರ್ಯಾಚರಣೆಯ ಬಗ್ಗೆ ಭಾರತ ಮಾತ್ರವಲ್ಲದೆ ವಿದೇಶದಿಂದಲೂ ಕೂಡ ಶಬಾಸ್ ಅಥವಾ ಶ್ಲಾಘನೆಯ ಸುರಿಮಳೆಯೇ ಹರಿದು ಬಂತು. ಪಹಲ್ಗಾಮ್ ದಾಳಿಯಲ್ಲಿ ಯಾರೆಲ್ಲ ಮೃತಪಟ್ಟರಲ್ವಾ ಅವರೆಲ್ಲ ಆತ್ಮಕ್ಕೆ ಶಾಂತಿ ಸಿಕ್ತು, ನಮಗೆ ಗೆಲುವಾಯಿತು ಅಂತ ಹೇಳಿ ನಾವು ನಿಟ್ಟುಸಿರನ್ನ ಬಿಟ್ವಿ. ಆದರೆ ಇದಾಗಿ ಒಂದೇ ತಿಂಗಳಲ್ಲಿ ಸರ್ವನಾಶವಾಗಿ ಹೋಗಿದ್ದಂತಹ ಉಗ್ರರ ತರಬೇತಿ ಕೇಂದ್ರಗಳನ್ನು, ಲಾಂಚ್ ಪ್ಯಾಡ್ಗಳನ್ನು ಮತ್ತೆ ಸ್ಥಾಪಿಸಲಿಕ್ಕೆ, ಮರುಸ್ಥಾಪಿಸಲಿಕ್ಕೆ Pakistan ಮುಂದಾಗಿದೆ ಅನ್ನುವಂತಹ ಒಂದು ಶಾಕಿಂಗ್ ವಿಷಯ ಇದೀಗ ಹೊರಗೆ ಬರ್ತಾ ಇದೆ. Pakistan ಸೇನೆ, ಪಾಕಿಸ್ತಾನದ ಗುಪ್ತಚರ ಇಲಾಖೆ ಹಾಗೆ Pakistan ಸರ್ಕಾರ ಮೂರು ಕುತಂತ್ರಿಗಳು ಸೇರಿಕೊಂಡು ವಿವಿಧ ಉಗ್ರರ ತರಬೇತಿ ಶಿಬಿರಗಳಿಗೆ ಅನುದಾನವನ್ನು ಕೊಡ್ತಾ ಇದ್ದು ಅವುಗಳ ಮರುನಿರ್ಮಾಣಕ್ಕೆ ಸಹಾಯವನ್ನು ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಹೊರಗೆ ಬಂದಿದೆ. ಇನ್ನು ಸ್ನೇಹಿತರೆ, ಈ ಧ್ವಂಸಗೊಂಡಿರುವಂತಹ ಉಗ್ರರ ಶಿಬಿರಗಳನ್ನು ಮತ್ತೆ ಅದು ತಲೆ ಎತ್ತುವಂತೆ Pakistan ಸಹಾಯ ಮಾಡೇ ಮಾಡುತ್ತೆ ಅನ್ನುವಂಥದ್ದು ಭಾರತಕ್ಕೆ ಮೊದಲೇ ಗೊತ್ತಿದ್ದಂತಹ ವಿಷಯವೇ. ಹಾಗಾಗಿಯೇ ಪಾಕಿಸ್ತಾನಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಿಂದ ಹರಿದು ಬರುವಂತಹ ಹಣ ಆಗಿರಬಹುದು, ಫಂಡ್ಸ್ ಆಗಿರಬಹುದು, ಇದನ್ನು ಸ್ಟಾಪ್ ಮಾಡಿ ಕೊಡಬೇಡಿ ಅಂತ ಹೇಳಿ ಭಾರತ ಪ್ರತಿ ಬಾರಿ ಹೇಳ್ತಾ ಇದ್ದಂಥದ್ದು. ಯಾಕಂತ ಹೇಳಿದ್ರೆ ಹಾಗೆ ಬರುವಂತಹ ಹಣವನ್ನು ಅವರು ಅವರ ದೇಶದ ಅಭಿವೃದ್ಧಿಗೆ ಖಂಡಿತವಾಗಿ ಬಳಸ್ಕೊಳ್ಳಲ್ಲ, ಇಂತಹ ಉಗ್ರರನ್ನ ಪೋಷಿಸ್ಲಿಕ್ಕೆಯೇ ಅವರು ಬಳಸ್ಕೊಳ್ತಾರೆ, ಹಾಗಾಗಿ ಕೊಡಬೇಡಿ, ದುಡ್ಡನ್ನು ಕೊಡಬೇಡಿ ಅಂತ ಹೇಳಿ ಭಾರತ ವಿಶ್ವಸಂಸ್ಥೆಯವರೆಗೆ ಹೋಗಿ ಮನವಿಯನ್ನ ಮಾಡಿ. ಆದರೆ ಭಾರತದ ಪ್ರಯತ್ನಗಳು ಫಲಿಸಲಿಲ್ಲ, ನಿಷ್ಪ್ರಯೋಜಕವಾಯಿತು. ಅಮೇರಿಕ, ಚೀನಾ ಹಾಗೆ ಮತ್ತಿತರ ರಾಷ್ಟ್ರಗಳು ಅದಕ್ಕೆ ಹಲವಾರು ರಾಜಕೀಯ ಕಾರಣಗಳಿಂದಾಗಿ, ರಾಜಕೀಯದಿಂದಾಗಿ ಅದನ್ನು ಚರ್ಚಿಸದೆ ಪಾಕಿಸ್ತಾನಕ್ಕೆ ಹಣ ಬರೋದು ಮುಂದುವರಿತಾ ಹೋಯಿತು. ಅಂದರೆ ಭಾರತದ ಪ್ರಬಲ ವಿರೋಧದ ನಡುವೆ ಕೂಡ ಪಾಕಿಸ್ತಾನಕ್ಕೆ ಹಣ ಸಿಗ್ತಾ ಹೋಯಿತು. ಇದೀಗ ಮತ್ತೆ ಅದು ಲಾಂಚ್ ಪ್ಯಾಡ್ಗಳನ್ನು ಮರುನಿರ್ಮಿಸಲಿಕ್ಕೆ ಎಲ್ಲ ತಯಾರಿಗಳನ್ನು ನಡೆಸ್ತಾ ಇದೆ. ಒಂದು ರೀತಿಯಲ್ಲಿ ಇದು ಭಾರತಕ್ಕೆ ಬೇಸರವನ್ನು ತರಿಸುವಂತಹ ವಿಚಾರ, ಹಾಗೆ ಭಾರತಕ್ಕೆ ಮತ್ತೆ ಇದು ಅಪಾಯವನ್ನು ಉಂಟು ಮಾಡುವಂತಹ ಒಂದು ಸಂಗತಿ ಅಂತಲೇ ಹೇಳಬಹುದು. ಒಟ್ಟಿನಲ್ಲಿ ಪಾಕಿಸ್ತಾನದಲ್ಲಿ ಒಂದು ಕಡೆಯಿಂದ ದಾಳಿಗಳು ನಡೀತಾ ಇದ್ರೆ, Thaliban ಮುಂತಾದ ಪಡೆಗಳಿಂದ ದಾಳಿ ನಡೀತಾ ಇದ್ರೆ, ಮತ್ತೊಂದು ಕಡೆ ಆಸಿಮ್ ಮುನೀರ ಭಾರತವನ್ನೇ ದೂಷಿಸ್ತಾ ಭಾರತಕ್ಕೆ ನಾ ಏನಂತ ಹೇಳಿದ್ರೆ ಹಾನಿ ಮಾಡುವಂತಹ ಶಪಥವನ್ನ ಮಾಡ್ತಾ ಇದ್ದಾನೆ. ಇನ್ನು ಮತ್ತೊಂದು ಕಡೆ ಭಾರತ ಪಾಕಿಸ್ತಾನದಲ್ಲಿ ನಾಶ ಮಾಡಿರುವಂತಹ ಲಾಂಚ್ ಪ್ಯಾಡ್ಗಳು ಮತ್ತೆ ತಲೆ ಎತ್ತುತ್ತೆ ಅಂತಂದ್ರೆ ಮತ್ತೊಮ್ಮೆ ಒಂದು ರೀತಿಯಲ್ಲಿ ತಲೆನೋವೇ ಅಂತಾನೆ ಹೇಳ್ಬಹುದು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.